ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಾಗ ಎಷ್ಟು ಸಾರಿ ಕುಚ್ಚ ಕಟ್ಟೈತಿ, ಆಮೇಲೆ ಎಷ್ಟು ವರ್ಕ್ ಆಗ್ಯಾವ ಅಂತ ತೋರಿಸ್ತಾ ಇದ್ದೀವಿ. ಎಲ್ಲ ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿ ವರ್ಕ್ ನೋಡ್ರಿ. ಇಲ್ಲಿ ಕ್ಲಿಯರ್ ಬರತೈತಿ.
ಕೈ ತೋಳಿಗೆ ಲೇಸ್ಲಿಕ್ಕಲ್ಲ.
ಇದು cut work shape, cut work shape ಬಂದೈತಿ. ತೋಳಿಗಿನೂ ಹಂಗೆ ಕಟ್ ವರ್ಕ್ ಶೇಪ್ ಬಂದೈತಿ. ಇದೊಂದು ಲೈನ್ ಕೊಟ್ಟ ಮ್ಯಾಲ ಬುಟ್ಟ ಕೊಟ್ಟೈತಿ. ಬರ್ತಿ ಟೈಮ್ 2 ಆಗೈತಿ. ಹೊಂಟ್ರಿ ಈಗ. ಇದನ್ಕ ಫುಲ್ ಭಾಳ ಚಂದ ಬಂದೈತೆ. ಎಷ್ಟು ಮಸ್ತ್ ಬಂದೈತೆ ಅಂದ್ರೆ ಫುಲ್ ಗ್ರ್ಯಾಂಡ್ ವರ್ಕ್ ಐತೆ ಇದು. ಎಲ್ಲ ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿನ ನೋಡ್ರಿ. ಇದು ನೆಕ್ ಲೈನಿಂಗ್ ಬಂದೈತಿ. ಫ್ರಂಟ್ ಇದು ಫ್ರಂಟಿಗೆ ಹಿಂಗೆ ಬಂದೈತಿ, ಬ್ಯಾಕಿಗೆ ಈ ರೀತಿ ನೆಕ್ ಲೈನ್ ಬಂದೈತಿ. ಸ್ಲೀವ್ಸ್ಗೆ ಫುಲ್ ಗ್ರ್ಯಾಂಡ್ ವರ್ಕ್ ಬಂದೈತಿ. ಇನ್ನೂ ವರ್ಕ್ದು ಭಾಳ ಅದಾವ. ಎಲ್ಲ ವರ್ಕ್ದು ಎಲ್ಲ ವರ್ಕ್ ಮಾಡಿ ತಂದ್ಮೇಲೆ ಅವೆಲ್ಲ ಡಿಸೈನ್ ತೋರಿಸ್ತೇನೆ. ಮದ್ವೆ ಸೀಸನ್, ಹಾಗಾಗಿ ಯಾರಿಗೆ ಟೈಮ್ ಇಲ್ಲ ಆಗೈತಿ. ನಮ್ಮ ವರ್ಕರ್ಸ್ ಒಂದು ಸಾಕೆ ಸಾಕೆ ಕೈ ಕೊಡತಾರು. ಒಬ್ಬಾಕಿಗೆ ಆರಾಮ್ ತಪ್ತೈತೆ, ಬೇಕು ಊರಿಗೆ ಹೋಗ್ಕಾಳ ಸಾಕಾಗಿ ಹೊಂಟೈತೆ ಅವ್ರದ್ದು. ಆಮೇಲೆ ಇದೊಂದು ಸಿಂಪಲ್ ಐತಿ, ಇದೊಂದು ಸಿಂಪಲ್ ವರ್ಕ್. ಇದು ತೋಳಿಗೆ ಎಷ್ಟ ಲೈನ್ ಕೊಟ್ಟ ಮ್ಯಾಲ ಬುಟ್ಟ ಕೊಟ್ಟೈತಿ. ಅಂದ್ರೆ ಬಾರ್ಡರ್ ಬಿಟ್ಟ ಹಾಕೈತಿ ಲೈನ್ ಹೋಗಾರ್ದ.
ನನ್ನ ಮಗಳು ಏನ್ ಮಾಡಿ
ಬಾರ್ಡರ್ ಮೇಲೆ ಕಾಣಿಸ ಅಂತ ಹೇಳಿ ಬಾರ್ಡರ್ ಬಿಟ್ಟ ಬಾರ್ಡರ್ ಮೇಲೆ ವರ್ಕ್ ಹಾಕ್ಸೈತಿ ನೋಡಿ. ಸ್ಲೀವ್ಸಿಗೆ ಈ ರೀತಿ ಬುಟ್ಟ ಬಂದ. ಸದ್ಯಕ್ಕೆ ಇರುವಂಥ ಇಷ್ಟಿರುವಂಥ ವರ್ಕು. ಆಮೇಲೆ ಕುಚ್ಚು ಎಲ್ಲ ಬೇಬಿ ಕುಚ್ಚ, ಕೆಲವೊಂದು ಸ್ಟೋನ್ ಹಾಕೈತಿ ನೋಡಿ. ಇದು ಈ ರೀತಿ ವರ್ಕ್ ಎರಡು ಅದಾವ. ಈ ರೀತಿನ ಕುಚ್ಚು ಎರಡು ಎರಡು ಸಾಡಿಗೆ ಈ ರೀತಿ ಕುಚ್ಚು ಹಾಕೈತಿ. ಇದು ಈ ಬ್ಲೌಸ್, ಈ ಸಾಡಿ ಬ್ಲೌಸ್ ಇದು.
ಇದು ಕುಚ್ಚು ಅಷ್ಟೇ ಹಾಕ್ಯಾಳ. ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ಬೇಕಿತ್ತು, ಮಾಡೈತಿ ಈಗ. ಇದು ಸೇಮ್ ಅದೇ ರೀತಿ ನಾವು ವರ್ಕ್. ಇದು ಜಸ್ಟ್ ಬೇಬಿ ಕುಚ್ಚು ಅಷ್ಟೇ ಹಾಕಿ. ಈ ಥರದ ಬ್ಲೌಸ್ ವರ್ಕ್ ಮಾಡಿತ್ತು, ಆದ್ರೆ ವಿಡಿಯೋ ಮಾಡ್ಕೋಕೆ ಟೈಮ್ ಇಲ್ಲ. ಫೋಟೋ ಐತಿ, ಫೋಟೋ ಹಾಕ್ತೇನೆ ಇದ್ರದ್ದು. ಇದು ಬೇಬಿ ಕುಚ್ಚ ಅಷ್ಟು ಈ ರೀತಿ ವೈಟ್ ಕಲರ್ ಮುತ್ತು ಹಾಕಿ ವರ್ಕ್ ಮಾಡಿದ್ವಿ. ಇಷ್ಟ ಬೇಬಿ ಕುಚ್ಚು ಕಟ್ಟಿರೋವು. ಆಮೇಲೆ ಅಷ್ಟೇ ವರ್ಕ್ ಮಾಡಿರುವಂಥ ಬ್ಲೌಸ್ಗಳು ಏನು ಸ್ಟಿಚ್ ಮಾಡಬೇಕು, ಸ್ಟಿಚ್ ಆದ್ಮೇಲೆ ತೋರ್ಸೋಕೆ ಆಗಂಗಿಲ್ಲ, ಯಾಕಂದ್ರೆ ಕೆಲಸ ಜಾಸ್ತಿ ಐತಿ. ಹಾಗಾಗಿ ವರ್ಕ್ ಮಾಡೋದು ಅಷ್ಟೇ ತೋರ್ಸೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿ ಆದಷ್ಟು ಸಪೋರ್ಟ್ ಮಾಡಿ. Thank you.
Bye.
ಇದು ಆ ಗಿಳಿ ಹಸ್ರು ಇತ್ತಲ್ಲ, ಆ ಸಾಡಿ ಒಳಗಿಂದ ಬ್ಲೌಸ್ ಈ ರೀತಿ ಸ್ಲೀವ್ಸಿಗೆ ಬಂದೈತೆ. ಅದು ಬ್ಯಾಕ್, ಇದು ಸ್ಲೀವ್ಸಿಗೆ. ಆಮೇಲೆ ಇದು ಆರಿ ವರ್ಕ್ ಬ್ಲೌಸು. ಈ ಬ್ಲೌಸ್ ಒಳಗಿನ ಸಾಡಿ ಏನೈತಲ್ಲ, ಕ್ರೋಶ ಡಿಸೈನ್ ಐತೆ. ಇನ್ನೂ ರೆಡಿ ಆಗಬೇಕು ಅದು. ಒಂದು ಅರ್ಧ ರೆಡಿ ಆಗೈತಿ, ಇನ್ನೊಂದು ಅರ್ಧ ರೆಡಿ ಆಗಬೇಕು. ಅದನ್ನು ತೋರ್ಸೋಕ್ಕಾಗಂಗಿಲ್ಲ, ಯಾಕಂದ್ರೆ ಕಸ್ಟಮರ್ ಈಗ ಸದ್ಯ ಕೊಡ್ರಿ ಕೊಡ್ರಿ ಅಂತ ಟಾರ್ಚರ್ ಮಾಡತ್ತಾರ. ಇವ್ರ ಥರ ಟಾರ್ಚರ್ ಯಾರೂ ಮಾಡಿಲ್ಲ, ಆ ರೀತಿ ಟಾರ್ಚರ್ ಮಾಡತ್ತಾರ ಈ ಕಸ್ಟಮರ್. 16 ತಾರೀಕು ಕೊಡ್ತೀನಿ ಅಂದರೂ ಸಮಾಧಾನ ಇಲ್ಲ ಅವ್ರಿಗೆ. ಈಗ ತೊಗೊಂಡು ಹೋದ್ರಿ ಇದನ್ನ ಬ್ಲೌಸ್ ಈಗ. ಇದು ಕುಚ್ಚು ಆರಿ ವರ್ಕ್ ಏನು ಮಾಡಿದ್ವಲ್ಲ, ಆ ಬ್ಲೌಸ್ ಒಳಗಿಂದ ಸ್ಯಾರಿ ಕುಚ್ಚು, ಕ್ರೋಶ ಡಿಸೈನ್.